ಶಬ್ದರ ಆಟ ಶಿವನಿಗೆ ತಿಳಿಲಿಲ್ಲ.
ಹೌದು.
ಒಮ್ಮೆ ಮಾಳಿಂಗರಾಯ ಹಾಲಳದಾಗ ಕುರಿಗಳ ದುಡ್ಡಿ ಹಾಕಿದತ್ತು.
ಹಾಕಿದಪ್ಪ.
ಒಂದಾನೊಂದು ಕಾಲದಾಗ.
ಒಂದು ಕಾಲದಲ್ಲಿ ಮಾಳಿಂಗರಾಯ ಭಾಗ್ಯ ಕಾಯುವಂತ ಟೈಮದಲ್ಲಿ ಒಂದು ಟೈಮದೊಳಗ ಮಾಳಪ್ಪ ಹಾಲಳದಾಗ ಕುರಿಗಳ ದುಡ್ಡಿ ಹಾಕಿದ.
ಹೌದು ಹೌದು. ಅವಾಗ ಏನೈತಿಪ್ಪ? ಹಾ ಹಾ. ಹೌದು.
ಹಿಂಗ ರೋಣಿ ಮಿರಗದ ಮಳಿ ಹೂಡುತ್ತು.
ಹಾ ಹಾ ಹಾ.
ರೋಣಿ ಮಿರಗದ ಮಳಿ ಹೊಡೆದ್ರು ಸಹಿತ ಹಾಲು ಹಳದನ ದಡ್ಡಿ ತೆಗೆದ ಮ್ಯಾಗ ಡಿಬ್ಬಿಗೆ ಹೊಡಿಲಿಲ್ಲತ್ತ.
ಹೌದು. ಅವಾಗ ಏನೈತಿಪ್ಪ?
ಅವಾಗ ಕೈಲಾಸ ಒಳಗ ಬೋಳಶಂಕರ ಆಯ್ತತ್ತ.
ಹಾ ಹಾ.
ಮಾಳಪ್ಪ ಪೆಟ್ಟು ಉತ್ಸಾದನ ಮ್ಯಾಗ ಈಗ ಮಳಿ ಬಿತ್ತಂದ್ರ ಹಾಲು ಹಳ ತುಂಬಿ ಬತ್ತಂದ್ರ
ಕುರಿಯರ್ ಯಾಕೆ ಉಳ್ದವು, ಇವರು ಯಾಕೆ ಉಳ್ದಾನು?
ಕುರಿ ದಡ್ಡಿ ಎಲ್ಲಾ ಕೂಡಿ ಸೀದಾ ಭೀಮಾ ನದಿ ಕೂಡ್ತಾವ.
ಹೌದು.
ಹಳದಾನ ದೊಡ್ಡಿ ತಗಡ್ದು ಡಿಬ್ಬಿಗೆ ಹೊಡಿಬೇಕಲ್ಲ ತಿಳ್ಕೊಂಡ.
ಮ್ಯಾಲ. ಹಾ ಹಾ ಹಾ.
ವಿಚಾರ ಮಾಡಿ ಹೋಗಿ ನಾ ವಿಚಾರ ಮಾಡಿ ಬರ್ಬೇಕು, ಅವನಿಗೆ ಹೇಳಿ ಬರ್ಬೇಕಂತ ತಿಳ್ಕೊಂಡು ಪರಮಾತ್ಮ ಬ್ಯಾರೆ ವೇಷ ಧಾರಣ ಮಾಡಿಕೊಂಡು ಮಾಳಿಂಗರಾಯನ ಬಲ್ಲಿ ಬಂದು, ಅಲ್ಲಪ್ಪ ರೋಣಿ ಮಿರುಗದ ಮಳಿ ಹುಡ್ಯದ ತಡದ ಮಳಿ ಜಡದು ಹೊಡಿತಂದ್ರ ಮ್ಯಾಲ ಹಳ್ಳ ಸೊನ್ಯಾಳ ಮ್ಯಾಲ ಹಳ್ಳ ತುಂಬತ್ತಂದ್ರ
ಹೌದು. ಹಾ ಹಾ ಹಾ. ದಡ್ಡರ್ ಯಾಕೆ ನಿಂತಿತ್ತು, ಎಲ್ಲ ಹರ್ಕೊಂಡು ಹೋಗ್ಕದ.
ನಿನ್ನ ದೊಡ್ಡಿ ಕುರಿ ಎಲ್ಲಾ ಕೂಡಿ ಭೀಮಾ ನದಿ ಸೇರ್ತದಪ್ಪ. ಹಳದಾನ ದೊಡ್ಡಿ ತೆಗೆದ ಡಿಬ್ಬಿಗೆ ಯಾಕೆ ಹೊಡಿಲಿಲ್ಲ ನೀನು, ಹೊಡಿಯಪ್ಪ, ನಿಂದ ನಾಳೆ ಮಳಿ ಆಗ್ತದಂತ ಹೇಳಿದಾಗ ಮಾಳಪ್ಪ ಅಂದತ್ತ ಇನ್ನೂ 3 ತಿಂಗಳು ಮಳಿ ಬರಂಗಿಲ್ಲ ಅಂದತ್ತ ಮಾಳಿಂಗರಾಯ.
ಅವಾಗ ಮಾಳಿಂಗ್ರ. ಹಾ ಹಾ ಹಾ.
ಶಿವನಿಗೆ ಹುಚ್ಚಿಡಿತತ್ತ.
ದಿಗಲ್ ಬಡ್ದಂಗಾಯ್ತು.
ಸೃಷ್ಟಿ ಆಳುವಂತ ಪರಮಾತ್ಮನ ಇದ್ದಾಗ ಆಗು ಹೋಗುಗಳ ಸುದ್ದಿ ನನಗೆಲ್ಲ ಗೊತ್ತಿದ್ದಾಗ ಎಲ್ಲಾ ಜಗತ್ತೊಳಗ ನನ್ನ ಆಜ್ಞೆ ಪ್ರಕಾರ ಎಲ್ಲ ಜಗತ್ತಾಗೋ ಟೈಮ್ದೊಳಗ ಇವ ಪೂಜಾರಿನ 3 ತಿಂಗಳು ಮಳಿ ಆಗಲ್ಲತ್ತನಲ್ಲ, ಏನು ಗ್ಯಾರಂಟಿ ಮ್ಯಾಲ ಈ ಹೇಳ್ತಾನ.
ಹಾ ಹಾ ಹಾ. ಹೇಳ್ತಾನಿವ. ಹಾ ಹಾ.
ಶಕ್ತಿ ಯಾರ್ದಿರ್ತದಕ್ಕೆ ಪ್ರತಿಯೊಬ್ಬರ ಬಳಿ ಶಿವನ ಶಕ್ತಿನೇ ಇರ್ತತಿ.
ಪ್ರತಿಯೊಬ್ಬರ ಬಲ್ಲೆ.
ಪ್ರತಿಯೊಬ್ಬರ ಬಳಿ ಎಲ್ಲಾ ಶಿವ ಸ್ವರೂಪಿಗಳಂತ ಹೇಳ್ತಾರ ಅವ್ರು.
ಹಾ ಹಾ. ಹೌದು
ಶಿವನಿಂದ ಉದಯಿಸಿ ಬಂದವರು ಮತ್ತೆ ಶಿವನನ್ನೇ ಕೂಡ್ತದೆ ಇದು ಜನ್ಮ.
ಹೌದು. ಮಣ್ಣಿನ ಕಾಯಿ ಮಣ್ಣಿಗೆ ಸೇರೋದು.
ಹಂಗ ನಾವು ನೀವೆಲ್ಲರ ಪರಮಾತ್ಮನಿಂದ ಇದು ಗಾಡಿ ಎಲ್ಲಿದೆ ಬಿಟ್ಟತ್ತಿ. ಈಗ ಚಿಕ್ಕೋಡಿ ಡಿಪೋದೊಂದು ಬಸ್ ಐತಿ,
ಬೆಟ್ಟದ ಹೊತ್ತು ಮನೆಗೆ ಮತ್ತೆ ಅಲ್ಲೇ ಬರೋದು.
ಚಿಕ್ಕೋಡಿ ಬಿಡ್ತಪ್ಪ ಅಂತಂದ್ರೆ ಮತ್ತದು ತನ್ನ ಏನು ಡ್ಯೂಟಿ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಹೊಳೆ ಚಿಕ್ಕೋಡಿ ಡಿಪೋಗೆ ಬರ್ಬೇಕದು ಬಸ್.
ಚಿಕ್ಕೋಡದ ಬಿಟ್ಟು ಹಿಂಗಾಶ್ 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 ಕಾಗವಾಡ ಹೋಗದು.
ಎಲ್ಲಿ ತಿರುಗಿದ್ರು ಮತ್ತೆ ಹೊಳೆ ಅದ ಡಿಪೋಗೆ ಬರ್ಬೇಕು.
ಹೌದು, ಬಿಜಾಪುರ ಹೊಳೆ ಬರ್ಬೇಕು.
ಹಂಗ ನಾವು ನೀವೆಲ್ಲರ ಪರಮಾತ್ಮನಿಂದ ಬಿಡುಗಡೆ ಆಗಿ ಬಂದವರು ಮತ್ತೆ ಹೊಳ್ಳಿ ಪರಮಾತ್ಮನ ಸನ್ನಿಧಾನ ಸೇರ್ಬೇಕು ವಿನ.
ಹಾ. ಹೌದು ಹೌದು ಹೌದು
ಹಂಗ ಮಾಳಪ್ಪ ಏನು ಗ್ಯಾರಂಟಿ ಮೇಲೆ ಹೇಳ್ತಾನೆ ಇದು ನೋಡ್ಬೇಕಂತ ತಿಳ್ಕೊಂಡು, ಅಲ್ಲಪ್ಪ ಹಳದಾನ ದೊಡ್ಡಿ ತೆಗೆದ ಡಿಬ್ಬಿ ಹೊಡಿಬಾರ್ದಂದ್ರೆ ಇನ್ನ 3 ತಿಂಗಳು ಮಳಿ ಆಗಲ್ಲ ಅಂತ ಇವ ನಿರ್ದಿಷ್ಟವಾಗಿ ಹಿಂಗ್ ಹೇಳ್ತಾನಂದ್ರೆ ಇದ್ರ ಏನ್ ಆಟ ಇರ್ಬೇಕಂತ ತಿಳ್ಕೊಂಡ ಈ ಕುರುಬನ ವಿಷಯ ಸುಳ್ಳು ಮಾಡ್ಬೇಕು, ಇವನಿಗೆ ಜರ ಮಳ್ಳದ ಇಳಿಸ್ಬೇಕಂತ ತಿಳ್ಕೊಂಡ ಪರಮಾತ್ಮ ಕೈಲಾಸಕ್ಕೆ ಹೋಗಿ ಗುಡುಗ ಮಿಂಚ ಸಿಡಲ ಮಳೆರಾಜನನ್ನ ಕರೆದು ಹಿಂಗ ಜತ್ತಿ ನಾರಾಯಣಪುರದಾಗ ಒಬ್ಬ ಹಾಲು ಹಳದಾಗ ಕುರುಬ ದೊಡ್ಡಿ ಹಾಕ್ಯಾನ ಕುರಿಕಾಯವ ಹಳದಾನ ದೊಡ್ಡಿ ಕಿತ್ತಿ ಡಿಬ್ಬಿಗೆ ಹೊಡಿಯ ತಿಳಿದ.
ಹೌದು. ತಿಳ್ಕೊಂಡು ಹೌದು ತಿಳ್ಕೊಂಡು ಏನ್ ಹೇಳ್ತಾನೆ? ಹೌದು.
ಮಳಿ ಬರ್ತದ, ಮಳಿ ಬಾರ ದಿನ ತಡದ ಮಳಿ ಜಡದ ಹೊಡಿತಂದ್ರ ಹಳ್ಳ ತುಂಬಿ ನಿನ್ನ ಕುರಿ ಎಲ್ಲ ಹೊಳಿಗೆ ಹೊಕ್ಕವಪ್ಪ ಅಂತಂದಾಗ ಇನ್ನ 3 ತಿಂಗಳ ಮಳಿ ಆಗಂಗಿಲ್ಲ ಅಂತ ಹೇಳ್ಯಾನವ.
ಹೌದು.
ಅದಕ್ಕೆ ಈಗಿಂದೀಗ ಜತ್ತಿ ನಾರಾಯಣಪುರದಾಗ ನೀ ಧಾರಾಕಾರವಾಗಿ ಇಳಿದು ಹಳ್ಳ ತುಂಬಿ ಹರಿದು ಭೀಮಾ ನದಿಗೆ ಹೋಗ್ಬೇಕಂತ ಹೇಳಿ ಮೇಘರಾಜನ ಕರೆದ ಪರಮಾತ್ಮ ಆಜ್ಞೆ ಮಾಡಿದಾಗ ಮೇಘರಾಜ ಅಂದತ್ತ, ನಾವು ಗುಡುಗ ಮಿಂಚ ಸಿಡಲ ನಾವೆಲ್ಲಾ ತಯಾರಾಗಿ ಭೂಮಿಗೆ ಹೋಗ್ಬೇಕಾದ್ರೆ ಇನ್ನ 3 ತಿಂಗಳ ಟೈಮ್ ಅದ, ಅದ್ರೊಳಗೆ ನಮ್ಗೆ ಹೋಗೋದಾಗಲ್ಲ ಅಂತಂದು ಸಾಧ್ಯ ಇಲ್ಲ ಅಂತ ಹೇಳಿದತ್ತ.
ಏನಪ್ಪ? ಸಾಧ್ಯ ಇಲ್ಲ ಹಂಗ. ಹೌದು ಹೌದು ಹೌದು.
ಅವಾಗ ಪರಮಾತ್ಮ ಹುಚ್ಚಿಡಿತತ್ತ, ಸಿದ್ಧರಾಟ ಶಿವ ನನಗೇ ತಿಳಿಲಿಲ್ಲಪ್ಪ, ಇದು ಎಂಥ ಶಕ್ತಿ ಇರ್ಬೇಕಂತ ತಿಳ್ಕೊಂಡು ಬಂದ. ಮುಂದೆ 3 ತಿಂಗಳಾದ ಬಳಿಕ ಮಾಳಪ್ಪ ಮ್ಯಾಲ ಮಳಿ ಬರುವಂತ ಸೂಚ್ಕೊಂಡು ತಾನೇ ಭಾಗ್ಯದ ಹಟ್ಟಿ ತೆಗೆದು ಡಿಬ್ಬಿಗೆ ಹಾಕದತ್ತ.
ಗೊತ್ತಾಯ್ತು. ಹಾ ಹಾ.
ಹಂಗ ಯಾರಲ್ಲಿ ಎಂಥ ಶಕ್ತಿ ಇರ್ತದ ಹೇಳಕ್ ಬರಂಗಿಲ್ಲ.
ಹೇಳಕ್ ಬರಂಗಿಲ್ಲ.
ಅದಕ್ಕ ಬಹಳ ಮಾತಾಡೋದಿಲ್ಲ. ಈಗಾಗಲೇ ನಮ್ಮ ಕುರೇಶ್ ಹಿರಿಯರು ಇಲ್ಲಿ ಕೂಡ ಕಲಾವಿದರು ಇದ್ದಂಗೆ ಕಾಣ್ತಾರ. ಅವ್ರು ಹೇಳಿದ್ರು ನಮಗೆಲ್ಲ ಗೊತ್ತೈತಿ, ನೀವೇನು ಪಾಲ್ತು ಮಾತಾಡ್ಬೇಡ್ರಿ, ಇದ್ದ ವಿಷಯ ಸರಿಯಾಗಿ ಮಾತಾಡ್ರಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದಾರ.
ಇದೆಲ್ಲ. ಹೌದು. ಹೇಳ್ಯಾರ ಅವ್ರು, ಇದ್ದಕ್ಕಿದ್ದಂಗ ತಿಂಡಿಲೆ ಗಂಡಕ್ ಮಾಡ್ಕೊಂಡೆ ಪರಿಚಯ ಸರಣ ಶ್ಯಾಮಣ್ಣಗ ಮಾತಾಡತ್ ಹೇಳ್ಯಾರ ಅವರು.
ಹಾ, ಹೇಳ್ಯಾರ.
ಹೌದು.
ಅದಕ್ಕಾಗಿ ಈಗ ನಾವೊಂದ ಪ್ರಶ್ನೆ ಮಾಡಿದ ಒಂದೆರಡು, ಅವ್ರು ನೇರವಾಗಿ ಒಂದು ಪ್ರಶ್ನೆ ಮಾಡಿದ್ರು. ಒಂದು ನೇರವಾಗಿ ಮಾಡಿರ್ತಕ್ಕಂಥ ಪ್ರಶ್ನೆಗೆ ಅವ್ರ ಉತ್ತರ ಹೇಳಿದ್ರು. ನಾನೇನು ಕೇಳಿದ, ಬೋರಿಗೆ ಮಲ್ಲಪ್ಪನ ಕಟ್ಟಿ ಮ್ಯಾಲ ಮಲಕಾರಿ ಶೆಟ್ಟಿ ಕೂತಾನ.
ನೀವೇನ್ ಕೇಳಿದ್ರಿ? ಒಬ್ಬ ಸಿದ್ಧ. ಹೌದು.
ಅವನಿಗೆ ಮೊದಲ ಗಾಣಿಗೇರ ಮಲ್ಲಪ್ಪ ಹತ್ತಿದ್ರು.
ಹಿಂದೆಗಡೆ ಅಡ್ಡಾಸರ ಏನೋ ಬರ್ತದ ಕೇಳಿದೆ ನಾವು.
ಹಿಂದ್ರಗಡೆ ಅಡ್ಡಸ್ರ ಮಲಕಾರಿ ಸಿದ್ಧನಿಂದ ಅಡ್ಡಸ್ರ ಬತ್ತು. ಅದು ಏನು ಕಾರಣ ಬತ್ತು?
ಹೌದು.
ಮಲಕಾರಿ ಸಿದ್ಧನಿಂದ ಅಡ್ಡಸ್ರ ಬಂದೈತಿ, ಏನು ಕಾರಣಕ್ಕಾಗಿ ಬತ್ತು, ಎದಕ್ಕಾಗಿ ಬತ್ತದು?
ಹಾ ಹಾ. ಹೌದು.
ಕರಿಯಾಗೊಳ ತಿಳಿದ್ರಿ ಕರೆಕ್ಟ್ ಅದ. ಏನು ಕಾರಣ ಬತ್ತು, ಯಾಕೆ ಬತ್ತದ್ರು?
ಕರಿಯಾಗೊಳಗಿ ಆಗ್ಬೇಕಲ್ಲ.
ಹಾ, ಗೊತ್ತ ನಮಗ. ಆ ಜತ್ ತಾಲೂಕು ಹಾಡಕ್ ಹೋಗಿದ್ದೇವಿ, ಅಲ್ಲಿ ಬೆಳವಣಿಗೆಗೆ ಹಾಡಕ್ ಹೋಗಿದ್ದೇವಿ. ನಿಮ್ಮ ಸುತ್ತಮುತ್ತಲಿದ್ದವರಿಗೆ ಅದು ಅಡ್ಡಸರ ಗೊತ್ತೈತೆ ಅನ್ನೋದು ನನಗೆಲ್ಲ ಗೊತ್ತೈತೆ. ಪ್ರಶ್ನೆ ಮಾಡಿದ ನಿನಗೆ,
ನಿಮ್ಮ ತಾಲೂಕು ಅದಕ್ಕೆ ಮಾಡ್ತೇವೆ ನಾವು ಹಿಂಗ.
ನಿಮಗೆಲ್ಲ ಗೊತ್ತೈತೆ ಕರಿಯಾಗೊಳದ್ ಪ್ರತಿಯೊಬ್ಬರು ಅಲ್ಲ, ನೀವು ಅದು ಬಳಸ್ತಾರ ಶಬ್ದ ಅನ್ನೋದು ಗೊತ್ತದ. ಕರಿಯಾಗೊಳತ್ ಯಾಕೆ ಅಡ್ಡಸರ ಬರ್ಬೇಕಾಯ್ತು?
ಬೇಕಲ್ಲ, ಹಂಗ ಬೇಕಲ್ಲ.
ಸ್ವಲ್ಪ ಕರಿಯಾಗೊಳ ಯಾಕ ಕರಿಯಾಗೊಳತ್ ಯಾಕಂದ್ರು, ಅವನಿಂದ ಬಂತದು, ಏನು ಕಾರಣ ಬಂತು ಅನ್ನೋದು ಇನ್ನೊಂದು ಸ್ವಲ್ಪ ವಿಚಾರ ಮಾಡ್ಕೊಂಡು ಹೇಳ್ರಿ.
ಹಾ.
ಇನ್ನೊಂದು ಪ್ರಶ್ನೆದ ನಾವು ವಿಷಯ ಮಾತಾಡಿದೆವು. ಅವರು ಅದರ ಬದ್ದಲಾಗ ಅವರೇನು ಸನಿ ಹೈದಿಲ್ಲ,
ಹಾಯ್ಲಿಲ್ಲ. ಹಣಿ ಕೋದ ಮನಿ ಮಾಡ್ರು ಸನೇ ಕಾಯ್ಲಿಲ್ಲ ಇವರು.
ಸನಿಯ ಕೈಲಿಲ್ಲ, ಹೌದಲ್ಲ?
ಹೌದು ಹೌದು ಹೌದು.
ಹಂಗ ಒಂದು ಅವ್ರು ಕೇಳ್ಯಾರ ತಿಳ್ಕೊಂಡು ನಮಗೊಂದು ಅವ್ರು ಪ್ರಶ್ನೆ ಮಾಡಿದಾರೆ.
ಏನೇನು ಮಾಡ್ಯಾರಪ್ಪ ಅವರು?
ಏನು ಪ್ರಶ್ನೆ ಮಾಡ್ರ ಅಂತ ಕೇಳಿದ್ರ, ಈಗ ಪದಮಗೊಂಡನ ಮಕ್ಕಳು
ಹಾ. 13 ಮಕ್ಕಳು 84 ಮಂದಿ.
84 ಮಂದಿ ಮಕ್ಕಳು, ಒಬ್ಬಕ್ಕೆ ಹೊಟ್ಟೆಲಿ 21 ಮಂದಿ ಹೆಣ್ಣು ಮಕ್ಕಳು.
ಒಬ್ಬಕ್ಕೆ ಹೊಟ್ಟೆಲಿ 21 ಗಂಡು ಮಕ್ಕಳು ಹೆಣ್ಣು ಮಕ್ಕಳು. ಹೌದು.
42 ಮಂದಿ ಒಬ್ಬಾಕಿನ ಹೊಟ್ಟಿಲಿ ಹುಟ್ಟ್ಯಾರ. 84 ಮಂದಿ,
ಇಬ್ರು ಹೊಟ್ಟೆಲೆ ಕೂಡಾಟ ಆಗ್ಯಾರ.
84 ಮಂದಿ ಮಕ್ಕಳು ಪದಮಗೊಂಡಾಗ ಆಗ್ಯಾರ. ಅವ್ರು ಕೇಳ್ತಾರ, ಅವರು ಒಟ್ಟು ಹಾಲ ಮತ್ತಾಗ ಬಹುತೇಕ ಬಹಳ ಅನುಭವಿಸಿರ್ದಂಗ ಕಾಣ್ತಾರೆ, ಫುಲ್
ಬಾಳ್ ಬಾಳ್ ನೋಡ್ತಾರ.
ಬಹಳ ನೋಡ್ದಂಗ ಕಾಣ್ತಾರೆ.
ಹೌದು.
ಬಹಳ ವಿಚಾರ ಮಾಡಿ ಕೇಳ್ಯಾರ. ಆ ಪದಮಗೊಂಡನ 84 ಮಂದಿ ಮಕ್ಕಳ ಗುಡಿ ಈಗ ಎಲ್ಲೆಲ್ಲದಾವತ್ತ ಕೇಳ್ತಾರ ಅವರು.
ಹಾ ಹಾ.
ನಾ ನಿಮಗೊಂದು ವಿಷಯ ಹೇಳ್ತಾ, ಯಾರು ಜಗತ್ತೊಳಗ ಕುರುಬ ಹುಟ್ಟಕ್ಕಿಂತ ಮೊದಲ ಕುಲ ಇಲ್ಲ, ಗೋತ್ರವಿಲ್ಲ, ಕುರುಬನೇ ಆದಿ ಅಂತೇಳಿ ತಿಂತಣಿ ಮೌನಪ್ಪ ತನ್ನ ವಚನ ರೂಪದಲ್ಲಿ ಬರ್ಕೊತ ಬಂದಾರ.
ಏನಪ್ಪಾ? ಮೊದಲು ಹೇಳ್ಯಾರ ಹಿಂಗ. ಹೌದ್ ಹೌದ್.
ಹಾಲ ಮತ ಯಾವಾಗ ಉತ್ಪತ್ತಿ ಆಯ್ತು, ಹಾಲ ಮತದವರಿಂದ ಎಷ್ಟು ಪಂಗಡಗಳು ಉತ್ಪತ್ತಿ ಆದವು, ಬೆಡಗಗಳು ಅನ್ನೋದು, ಜಾತಿಗಳು ಯಾವುದು, ಕುಲಗಳು ಯಾವುದು, ಕುರುಬ, ಕೋಡು, ಒಕ್ಕಲಿಗ ಮತ್ತು ಹೆಳವ ಎಲ್ಲ ಡಂಬರು, ಗೊಲ್ಲರು ಇವರೆಲ್ಲರೂ ಪದಮಗೊಂಡನ ಕಾಲಕ್ಕೆ ಇವರೆಲ್ಲ ವಿಂಗಡಣೆ ಆಗಿ ಬಂದವರು ಅದಾರ.
ಹಾ ಹಾ. ಹೌದ್ ಹೌದ್.
ಇದು ಇತಿಹಾಸಗಳು ನೋಡ್ಕೋರಿ ನೀವು.
ಹಾ ಹಾ.
ಇವು ಇತಿಹಾಸಗಳು ನೋಡ್ಕೋರಿ. ಭೂಮಿ ತುಂಬೆಲ್ಲ ಜನಾಂಗದ ಒಂದೊಂದು ಕಾಯಕದ ಮೇಲೆ ಅವ್ರವ್ರ ಕಾಯಕದ ಮೇಲೆ ಅವ್ರವ್ರ ಜಾತಿಗಳ ವಿಂಗಡಣೆ ಆಗ್ಯಾವ.
ಹೌದ್ ಹೌದ್.
ನೀವೆಲ್ಲ ಕೇಳ್ತಿರ್ಬೋದು, ಯಾನಾರೇ ಇವ್ರು ಯಾನ ಕೇಳಿದ್ರೆ ಹೇಳಕ್ ಬರೋಲ್ಲ ಅಂತ ನೀವು ಹಿಂಗೆ ತಿಳ್ಕೊಂಡಿರ್ಬೇಕಾರೆ.
ಹಾ ಹಾ.
ಅದಕ್ಕೊಂದು ಆಧಾರಗಳದಾವ, ಆಧಾರ ಪ್ರಕಾರನೇ ಮಾತಾಡ್ಬೇಕಾಗ್ತದ. ಆಧಾರ ಬಿಟ್ಟು ಮಾತಾಡಕ್ ಬರಂಗಿಲ್ಲ.
ಮಾತಾಡಕ್ ಬರಂಗಿಲ್ಲ. ಹೌದು.
ನಮ್ಮದು ದೊಡ್ಡದದ. ನಿಮಗೊಂದು ವಿಚಾರ ಹೇಳ್ತಾ, ನಮ್ಮ ವಿಷಯ ದೊಡ್ಡದದ. ಕುರುಬ ಹುಟ್ಟಕ್ಕಿನ್ನ ಮೊದಲ ಕುಲ ಇಲ್ಲ, ಗೋತ್ರ ಇಲ್ಲ, ಕುರುಬನೇ ಆದಿ ಈ ಭೂಮಿ ತೆರಿವೆನ ಮೊಟ್ಟ ಮೊದಲ ಈ ಮಾನವ ಸಂತತಿ ಹುಟ್ಟಿದ್ದು ಯಾರಿಂದ ಅಂತ ಕೇಳಿದ್ರೆ ಕುರುಬ ಜನಾಂಗ ಪ್ರಥಮದಲ್ಲಿ ಹುಟ್ಟೈತಿ.
ಹಿಂಗ ಅವ್ರು ಹೇಳ್ಯಾರ ಹಿಂಗ.
ಅವ್ರ ಮಹಾತ್ಮರು ಹೇಳಿ ಬರ್ದಿಟ್ಟಾರ ಹಿಂಗ,
ನಾವು ನೀವು ಸಣ್ಣರು ಇರ್ಬೇಕಾರೆ ಹಿರಿ ಕಲಾವಿದ್ರು ಮತ್ ಮಹಾತ್ಮರು ಹೇಳ್ಯಾರ ಹಿಂಗ.
ಹೇಳ್ಯಾರ ಹಿಂಗ.
ಹೌದು.
ನೀವು ಯಾರದ ವಿಷಯ ತಗೊಂಡು ಇವ್ರಿಗೆ ಹೇಳಕ್ ಬರಂಗಿಲ್ಲ ಅಂತೇಳಿ ಯಾರು ಒಂದು ಕೇಳಿ ಸಿಕ್ಕೊಂಡ್ಕೊಂಡ್ರೆ ಬೇಡ. ನಿಮ್ಗೊಂದು ಮಾತು ಕೇಳ್ತಾರ.
ಏನಪ್ಪಾ?
ಈಗ ನಮ್ದ ಮುಂದ ಮೊದಲ ಕುರುಬನೇ ಆದಿ ಅಂತ ಹೇಳಿ ಬಂತೈತಿ, ಕುರುಬನಿಂದ ಎಲ್ಲಾ ಜನಾಂಗ ಹುಟ್ಕೋತ ಬಂದೈತಿ ಅಂತ ಹೇಳ್ತಾರ.
ಹಾ. ಹೌದು.
ಮುಂದ ಹಾಲಿನಿಂದ ಎರಡು ಗೊಂಬೆಗಳ ತಯಾರು ಮಾಡಿದ ಪರಮಾತ್ಮ ಪಾರ್ವತಿ.
ಹಾ.
ಹಾಲಿನಿಂದ ತಯಾರು ಮಾಡಿದಕ್ಕಾಗಿ ಅದಕ್ಕೆ ಹಾಲ ಮತ ಅಂತೇಳಿ ಮತಾಂತರ ಮಾಡಿದ್ರು. ಮುಂದ ಕುರುಬ ಜನಾಂಗ ಮೊದಲಿತ್ತು, ಹಾಲು ಮತ ಯಾವಾಗ ಬಂದದ ಕೇಳಿದ್ರೆ ಮುದ್ದಾಯಿ ಮುದ್ದುಗೌಡ ನಡ್ಕೊಂಡು ಹಾಲು ಮತ ಬಂತು.
ಹೌದು. ಹಾ ಹಾ. ಮತ್ತು
ಹಾಲು ಮತ ಅವಾಗ ಉತ್ಪತ್ತಿ ಆಯ್ತು. ಅವಾಗ ಏನ್ ಮಾಡಿದ್ರು ಕೇಳಿದ್ರ ಪರಮಾತ್ಮ ಪಾರ್ವತಿ ಅವಕ್ಕೆ ಬೆಡಗು ಬದಲು ಮಾಡಿ ಎರಡಕ್ಕ
ಬೇರೆ ಬೇರೆ ಬೆಳಗ್ಗೆ ಮಾಡಿದ.
ಮದ್ವಿ ಮಾಡ್ಯಾರ. ಮದ್ವಿ ಮಾಡಿದ ತಕ್ಷಣ ಅವಕ್ಕ ಹೆಣ್ಣುಗಳೆಲ್ಲಿ ತೆಗೆದಂತ ಕೇಳಿದ್ರೆ ಮೊದಲು ಕುರುಬ ಜನಾಂಗ ಇದ್ದಿರ್ತಕ್ಕಂಥ ಜನಾಂಗದ ಹೆಣ್ಣು ತಂದು ಮುಂದ ಆ ಮುದ್ದಾಯಿ ಮುದ್ದುಗೌಡ ಆದಿಗೊಂಡ ಮದುವೆ ಮಾಡಿದ್ರು.
ಹೌದು ಹೌದು.
ಮುದ್ದಾಯಿ ಮುದ್ದುಗೊಂಡ ಮಗ ಆದಿಗೊಂಡಿದ್ದಲ್ಲ, ಹಿಂದಿನ ಕುರುಬ ಜನಾಂಗದ ಆ ಹೆಣ್ಣು ಸಂತತಿ ಅಂತಂದು ಆದಿಗೊಂಡ ಮದುವೆ ಮಾಡಿದ್ರು.
ಹಾ ಹಾ. ಹೌದು.
ಆದಿಗೊಂಡದ ಮಕ್ಕಳಿಗೆ 4-6 ಮಂದಿಗೆಲ್ಲ ಎಲ್ಲಿದ್ದ ಹೆಣ್ಣು ತಯಾರು ಮಾಡೋದಕ್ಕೆ ಮೊದಲು ಕುರುಬ ಜನಾಂಗ ಏನು ಸಂತತಿ ಬಂದಿತ್ತಲ್ಲ ಅವ್ರ ಹೆಣ್ಣು ತೆಗೆದ ಅವ್ರಿಗೆ ಲಗ್ನ ಮಾಡ್ಕೊತ ಬಂದ್ರು.
ಹಾ. ಹೌದು.
ಹಿಂಗ ಹಾಲು ಮತ್ತ ಉತ್ಪತ್ತಿ ಹಾಕೋತ ಬಂದದ.
ಹಾ ಹಾ.
ನಿಮಗೊಂದೇ ಒಂದು ಡೋಸ್ ಕೊಡ್ತಾ, ನೀ ಬೇಕಾದವ್ರು ಕೇಳ್ಕೊಂಬರ್ರಿ, ನೀ ಬೇಕಾದ ಇತಿಹಾಸ ಅಂತ ತೋರಿಸ್ರಿ.
ಏನಪ್ಪ ಅದು? ಹಾ ಹಾ.
ಈಗ ನಮ್ದು ಬೆಡಗ ಬದಲು ಮಾಡಿ ಆನೆ ಅಲ್ಲಿ ನಮ್ ಬಿಗ್ತಾನೆ ಹಿಂಗ ಹಾಕೋತ ಬಂದಾವ, ನಮ್ಮ ಹಾಲು ಮತ್ತು ಸಂತತಿ ಹಿಂಗ್ ಬಂದೈತಿ.
ಹಿಂಗ್ ಬಂದೈತಿ.
ನಾವು ಕುರುಬ ಕುರುಬರಲ್ಲೇ ಬೆಡಗ ಬದಲು ಮಾಡ್ಕೊಂಡು ನಾವು ಬಿಗ್ತಾನೆ ಮಾಡ್ಕೊತ ಬಂದೀವಿ.
ಹೌದು.
ನಿಮಗೊಂದು ವಿಷಯ ಕೇಳ್ತಾರ, ಅಮೋಘ ಸಿದ್ಧ ಮುತ್ತ ಕೈಲಾಸದಿಂದ ಬಂದ.
ಏನಂತ?
ಅಮೋಘಸಿದ್ಧ ಮುತ್ಯ ಕೈಲಾಸದಿಂದ ಬಂದ. ಹೌದು.
ಬಂದ ಎಲ್ಲ ಶ್ರೀಶೈಲ ಆ ಕಾಡಿ ಈ ಕಾಡಿ ಏನ ಕಮರಿ ಕೊಳ್ಳ ಆ ಕೊಳ್ಳ ಈಗೆಲ್ಲ ಮೂರು ಮುಮ್ಮಟ್ಟಿಗೆ ಬಂದ ಏನೇನ ಮಾಡಿ ಅಲ್ಲಿ ಕೊನೆಯದಾಗಿ ಏನ್ ಮಾಡ್ದ ಅಂತ ಕೇಳಿದ್ರ ನಡಹಟ್ಟಿ ನಾಗರಾಯ ಗೌಡನ ಮನೆಗೆ ಹೆಣ್ಣು ಕೇಳಕ್ ಹೋಗ್ಯಾನ.
ಅಮೋಘಸಿದ್ಧ ಮುತ್ಯ.
ಅಮೋಘ ಸಿದ್ಧ.
ಹೌದು.
ನಡಹಟ್ಟಿ ನಾಗರಾಯ ಗೌಡನ ಮನೆಗೆ ಹೆಣ್ಣು ಕೇಳಕ್ ಅಮೋಘ ಸಿದ್ಧ ಹೋಗ್ಯಾನಂದ್ರ ಅಮೋಘ ಸಿದ್ಧನ ಜಾತ್ಯವದು.
ಹಾ. ಅವನು ಬೆಡಗ.
ಬೆಡಗ ಬೇಡ.
ಹಾ.
ಈಗ ಒಬ್ಬರ ಮನೆಗೆ ಹೆಣ್ಣು ಕೇಳಕ್ ಹೋಗಿ ಅವ ಬಂದಿದ್ದ ಕೈಲಾಸದಿಂದ ಒಬ್ಬ ಬಂದಾನ, ತಲೆಯಾಗಿರ್ಲಿ ನಿಮಗ.
ಹೌದು.
ಹಿಂದೂ ಇಲ್ಲ ಮುಂದೂ ಇಲ್ಲ, ಮತ್ತ ಅವ್ರ ಸಂತತಿನೇ ಇಲ್ಲ.
ಹೌದು. ಹಿಂದೆ ಗುರು ಒಬ್ಬ ಇದ್ಲ ಬೇರೆ ಅವ.
ಅದು ಗುರು ಬೇರೆ, ಪರಮಾತ್ಮ ಸರಿಪವ.
ಹೌದು.
ಅಮೋಘ ಸಿದ್ಧ ಮುತ್ಯ ಬರವ ಒಬ್ಬನೇ ಬಂದಾರ.
ಹಾ.
ಒಬ್ಬವನೇ ಬಂದು ನಡಾಟಿ ನಾಗರಾಯಗೌಡನ ಮನೆಗೆ ಹೆಣ್ಣು ಕೇಳಕ್ ಹೋಗ್ಬೇಕಾದ್ರೆ ಅಮೋಘ ಸಿದ್ಧನ ಜಾತಿ ಅವದು.
ಹೌದು.
ಇದನ್ನು ಸ್ಪಷ್ಟವಾಗಿ ಹೇಳ್ರಿ.
ಹ್ಮ್.
ಒಂದನೇದ್ದು. ಇನ್ನೊಂದು ಮಾತು ಹೇಳ್ತಾನೆ, 84 ಮಂದಿ ಎಲ್ಲೆಲ್ಲ ಗುಡಿ ಅದಾವತ್ತ ನೀ ಕೇಳ್ತ.
ಹಾ ಹಾ.
ಅಟ್ಟ ದೂರ ಹೋಗೋದು ಬೇಡ. 21 ಮಂದಿ ಧರ್ಮರೊಳಗೆ ನಿಮ್ಗೆ ಒಂದ್ ಎರಡು ಹೆಸರು ಕೇಳ್ತಾ. ಪಂಚ ಪೂಜಾದ ಗೌಡ ಕೆಂಚ ಸೋಮಯ್ಯ ದೇವರ ಗುಡಿಯಲ್ಲಿ ಅದು ತೋರಿಸ್ಬಿಡು ನೀ.
ನಾವ್ 84 ಮಂದಿದು ತೋರಿಸ್ತೇವೆ ಹಿಂದೆಗಡೆ.
ಅದು ಜತ್ತ ತಾಲೂಕ. ಜತ್ತ ತಾಲೂಕ ಹೊನ್ನಬಿ ಅವರಿಗೆ 21 ಮಂದಿ ಧರ್ಮರಿದ್ರಾಗ ಈ 4 ಮಂದಿ ಧರ್ಮರು ಹೊಟ್ಟೆ ಹುಟ್ಟಿದವ್ರೆ ಅವರು ಕೆಂಚ ಸೋಮಯ್ಯದವರ ಪಂಚ ಪೂಜಾದ ಗೌಡ ಇಬ್ಬರದಾರ.
ಹೌದಾ?
ಅದ್ರಾಗ 21 ಮಂದಿ ಧರ್ಮರೊಳಗೆ ಇಬ್ಬರದಾರ.
ಹಾ ಹಾ. ಅವರು ಇಬ್ರು ಇದಾರೆ.
ಕೆಂಚ ಸೋಮಯ್ಯ ದೇವ್ರ ಗುಡಿ ಎಲ್ಲದ, ಪಂಚ ಪೂಜಾದ ಗೌಡನ ಗುಡಿಯಲ್ಲಿ ಅದ. ಇದಕ್ಕೆ ಇದನ್ನೇ ಆ ತರ ಹೇಳ್ಬೇಕು. ನೀ ಎಲ್ಲಾರು ಬೇವೂರಿಗ ಬೇವ್ರಾಗ ಅದಾರ, ಹೊನ್ನ ಬೇವ್ರಿಗೆ ಆಗತ್ತಂದ್ರ ಈ ಸದ್ದ ಫೋನ್ ಹಚ್ತೀನ ಸ್ವಾಮಿಗ.
ಹಾ.
ಸ್ವಾಮಿಗೆ ಈ ಪ್ರಶ್ನೆ ಕೇಳಿದ ಅವನೇ ಒದ್ದಾಡಿ ಹೋಗ್ಯ ನನ್ನ ಕೈಯಾಗ ಸಿಕ್ಕು.
ಹೌದು.
ಯಾರೋ ಬೇವ್ರಿಗೆ ಹೊನ್ನ ಬೇವ್ರಿಗೆ ಸ್ವಾಮ.
ಹಾ ಹಾ.
ಮತ್ತ ಅದ ಯಾರು ಹೇಳಿ ಗಿಳಿ ಮತ್ ನೀ ಅದ ವಾರ್ನಿಂಗ್ ಮಾಡ್ತಾ ಬಾಳ ದೂರ ಹೋಗ್ಬೇಡ. 21 ಮಂದಿ ಧರ್ಮರ ತೋರ್ಸ್ರು. ಇದು ಅಲ್ಲದೆ 101 ಮಂದಿ ಧರ್ಮರ ಗುಡಿಗಳು ಸದ್ಯ ಎಲ್ಲೆಲ್ಲದ 100 ಊರ ಆಗ್ಬೇಕದ. 100 ಊರ ಇಂತಲ್ಲಿ ಇಂತಲ್ಲಿ 100 ಊರ ಆಗ್ಬೇಕು.
1 2 3 4 ಹಿಂಗ ಲೆಕ್ಕ ಹಾಕಿ
ಆಯ್ತು. 101 ಆದ ಮೂಲಕ 1700 ಮಂದಿ ಸಿದ್ಧರಾಗ್ಬೇಕು. ಅವ್ರ ಗುಡಿಯಲ್ಲಿ ಎಲ್ಲ ಹೇಳಬೇಕು.
ನಾವು ಬಿಡಲ್ಲ ಅಲ್ತಕ ಕರಿಕಟ್ಟ ಪೆಣ್ಣೆತ್ತಿದೀವಿ ಇನ್ನ. ಹ್ಮ್. ಹಿಂದೆಗಡೆ ನೀವು ಇದನ್ನೆಲ್ಲ ತೋರಿಸ್ಬೇಕ. 84 ಮಂದಿ ಅಗದಿ ಹಿಂಗ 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 ಸಂಕಲ್ ಸುಯಿ ಮುತ್ತೆ ಬಾಬಾ ಏನಂತಾರಲ್ಲ ಬಬಲೇಶ್ವರ ಅಂಬಲ್ ಮುತ್ತಯ್ಯ
ಅವೆಲ್ಲ ಹೇಳಕ್ ಬರ್ತೈತಿ.
ಬಾಬಾ ನಗರ್ ನಗರಸಿದ್ದ ಹಿಂಗೆಲ್ಲ ಗುಡಿ ತೋರಿಸ್ತೇವೆ ನಾವು. ತಿಕೋಟ ಹೊಣ್ಮೇಶ್ವರಾಯ ಹಿಂಗದಾರ ಅವರು.
ಹಂಗ ಏನಾರ ಕೇಳಿ ಎಲ್ಲರೇ ಮೈ ಮೇಲೆ ಹಾಕೊಂಡು ಒದ್ದಾಡ್ಬೇಡ್ರಿ.
ಹೌದು.
ಹಾಲು ಮತ್ತ ಬಾಳ ಗುಮ್ಮದ, ನೀವು ತಳದಟ್ಟ ಸರಳಲ್ಲ. ಇದ್ರಾಗ ಬಾಳ ಮಂದಿ ಮುಳುಗೆದ್ದಾರೆ, ಯಾರಿಗೆ ನೆಲೆ ಎತ್ತಿಲ್ಲ. ನಿಮಗೂ ಹತ್ತಂಗಿಲ್ಲ, ನಮಗೂ ಹತ್ತಂಗಿಲ್ಲ.
ನಮಗೂ ಹತ್ತಂಗಿಲ್ಲ.
ಏನ್ ವಿಷಯ ಮಾಡ್ತೀರಿ ಅದು ಇವ್ರಿಗೆ 84 ಮಂದಿ ಮಕ್ಕಳು ಗುಡಿಯಲ್ಲಿ ಇವ್ರು ತೋರಿಸ್ತಾರ. ಇದ್ರಾಗ ಇವ್ರು ಹೇಳ್ದಾಗಲ್ಲ ನೀ ತಿಳ್ಕೊಂಡ್ರಿ ಕರೆ. ನಿಂಬಲ್ಲಿ ಆಟ ಕತ್ಲದೆ ಬಾಬಾ.
ಹ್ಮ್.
ನಿಂಬಲ್ಲಿ ಆಟ ಕತ್ಲದೆ, ನಂಬಲ್ಲಿ ಆಟ ಕತ್ಲದೆ, ಯಾರಿಗೂ ತಿಳಿದಿಲ್ಲ. ಎಂದೋ ಯಾವ ಕಾಲಕ್ಕೆ ಆಗಿ ಹೋಗ್ಯಾರ ಸಿದ್ಧರೆಲ್ಲ, ಅವರೆಲ್ಲ ತೋರ್ಸಕ್ ಬರಂಗಿಲ್ಲ.
ಯಾರಿಗೆ?
ಇನ್ನೊಂದು ಕೆಲವೊಂದೊಂದು ಗುಡಿಗಳ ಮದುವೆ ಮುತ್ಯ ಹಾಡ ಹಾಡೋ ಟೈಮ್ದಾಗ ಕೆಲವೊಂದೊಂದು ಊರುಗಳಿಗೆ ತಿರುಗಾಡಿ ತಿರುಗಾಡಿ ಇವ ಮೋಕ್ಷದ ಮೊಮ್ಮಕ್ಕಳು ಮಕ್ಕಳು ಅಂತೇಳಿ ಅವರೇ ಗುರ್ತ ಮಾಡಿಟ್ರ. ಅದಕ್ಕೆ ಮೊದಲು ಯಾರು ದೇವ್ರನ್ನ ಎಲ್ಲ ಎಡ್ಡೆ ಎಣ್ಣಿನ ಜಾಡಿ ಹೊಸ್ತೀರಿ ಭಾಗದಾಗೆಲ್ಲ,
ಹೌದು, ಈ ಸದ್ಯ ಆದ್ರೂ ನಮ್ಮಲ್ಲಿ ಅಮಾವಾಸ್ಯೆ ಮತ್ತೆ ಯಾರು ಜಡಿನ ಹೊಸ್ತಾರೆ ಈ ಸದ್ಯ ಆದ್ರೂ.
ಎಲ್ಲಾ ಕಡೆ ಎಡ್ಡೆ ಎಣ್ಣಿನ ಜಾಡಿ ಹೊಸ್ತಿದ್ರು. ಅಮ್ಮ ಯಾವಾಗ ಮನ್ವಿ ಮುತ್ತೆ ಬೆಳಗಾವಿ ಜಿಲ್ಲಕ್ಕೆ ಬಂದ ಅವಾಗ ಗುರುತು ಹಿಡಿದು ಗಿಡತ್ ಹಿಡಿದು ಮೂರ್ ಎಣ್ಣಿನ ಜಾಡಿ ಹಚ್ಚಿದ ಅಮೋಕ್ಷದ ಮೊಮ್ಮಗ, ಅಮೋಕ್ಷದ ಮರಿ ಮೊಮ್ಮಗ, ಅಮೋಕ್ಷದ ಮಕ್ಕಳು ಅಂತ ಹಿಂಗೆ ಹೇಳ್ಕೊಂಡು ಅದು ಮಾಡ್ಕೊತ ಬಂದಾರ.
ಹೌದು.
ಈಗ ಜರ ಜರ ಸಿಕ್ಕಾವ ಆಧಾರ.
ಹಾ.
ಇದನ್ನ ಬಿಟ್ರೆ ಮತ್ತೆ ನೀ ದೂರ ಆದ್ರೆ ತಳನೂ ಸಿಗಂಗಿಲ್ಲ, ಬುಡನೂ ಸಿಗಂಗಿಲ್ಲ. ಇನ್ನೊಂದು ಪ್ರಶ್ನೆ ನಮಗ್ ಮಾಡಿದಾರ ಅವರು.
ಏನಪ್ಪ?
ತುಕ್ಕಪ್ಪರಾಯ ತನ್ನ ಬಾಣ ತಾನೇ ಹೊಡ್ಕೊಂಡು ಧರಣಿಗೆ ಬೀಳ್ಬೇಕಾದ್ರ ಬಾಣಿಗೆ ಯಾರು ಶ್ರಾಪ ಆಗಿತ್ತು ಅಂತಕ್ಕಂಥ ಮಾತನ್ನು ಕೇಳಿದಾರ.
ಹೌದು. ಕೇಳ್ಯಾರಪ್ಪ, ಕೇಳ್ಯಾರು.
ಬಾಣಿಗೆ ಯಾರು ಶ್ರಾಪ ಆಗಿಲ್ಲ, ತುಕ್ಕಪ್ಪರಾಯಿಗೆ ಯಾರು ಶ್ರಾಪ ಆಗಿಲ್ಲ.
ಹೌದು.
ನೀವು ಯಾರ ಬೈಲಿ ಕೇಳಿರ್ ಗೊತ್ತಿಲ್ಲ. ಇತಿಹಾಸ ಏನಂತ ಕೇಳಿದ್ರ ಅವ ಗುರು ಬಾಣ ಕೊಡುವಂದ್ರ ನನ್ನ ಹೆಸರು ತಗೊಂಡು ಬಾಣ ಬಿಡು, ನಿನ್ನ ಕೆಲಸ
ಸಕ್ಸಸ್ ಹಾಕಲ್ಲ.
ಸಕ್ಸಸ್ ಆಕದ, ನಿನ್ನ ಕೆಲಸ ಹುಸಿ ಹೋಗಂಗಿಲ್ಲ ಅಂತೇಳಿ ಗುರು ಮಾತು ಕೊಟ್ಟಿದ್ದ.
ಹೌದು.
ತುಕ್ಕಾಪರಾಯ ಶಿವನ ಸಲಗದ ಗುಳಿ ಬಂದು ಮೂರು ಕಣ್ಣಿನ ಹುತ್ತಿಗೆ ಕಾಲಕ್ಕೆದಿರಿ ಒಮ್ಮೆ ದಮ್ಮನ್ನ ಡರಿ ಹೊಡೆದಾಗ ತುಕ್ಕಾಪರಾಯ ಗಾಬರಿ ಶಾಡಿ ಅಂತ. ಯಾಕಂದ್ರ ಕಳ್ಳರ ಕೋಟಿ ಆ ಕಳ್ಳರ ಅಂಜಿಕೆ ಬಾಳಿತ್ತು.
ಹೌದು.
ಏನೋ ಕಾಲನಿದ್ದೆ ಹತ್ತಿ ಮೂರು ಕಣ್ಣಿನ ಹುತ್ತಿಗೆ ತೆಲಿ ಕೊಟ್ಟು ತುಕ್ಕಾಪರಾಯ ಮಕ್ಕೊಂಡಾಗ ಅವಾಗ ಕಾಲನಿದ್ದೆ ಹತ್ತ ಟೈಮ್ದಾಗ ಶಿವನ ಸಲಗದ ಗುಳಿ ಬಂದು ಡರಿ ಹೊಡೆದ ಬಿಸಾಗ ತುಕ್ಕಾಪರಾಯ ಗಾಬರಿಯಾಗಿ ಎದ್ದು ನಿಂತು ಗುರುವಿನ ಹೆಸರು ತಗೊಳ್ಳಾರೆ ಬಾಣಗಳು ಬಿಟ್ಟ.
ಹಾ ಹಾ
365 ಬಾಣ ಬಿಟ್ಟು ನೆನಪಿಗೆ ಬಂತು. ಕೊನೆಯದಾಗ ಒಂದೇ ಬಾಣ ಉಳಿದಿತ್ತು.
ಹಾ ಹಾ ಹಾ.
ಗುರುವಿನ ಹೆಸರು ತಗೊಳ್ಳಾರೆ ಬಾಣ ಬಿಟ್ಟು ಎಲ್ಲ ಹುಷಿ ಹೋಯ್ತು.
ಹೌದು.
ಇನ್ನೊಂದು ಬಾಣ ಉಳಿತು. ಇದನ್ನ ಬಾಣ ನಾ ಬಿಟ್ಟೆ ಅಂದ್ರೆ ಕೆಟ್ಟ ಮಂದಿ ಬಂದು ನನ್ನ ಮುಟ್ಟಿ ಹೊಡೆದ್ರ ಅಂದ್ರೆ ನನ್ನ ಧರ್ಮಕ್ಕೆ ಬಟ್ಟು ಬರ್ತಾ ತಿಳ್ಕೊಂಡು ಇದು ಗುರುವಿ ನನಗೆ ತಕ್ಕ ಪಾಠ ಕೊಟ್ಟ, ಇದನ್ನ ಗುರುವಿನ ದ್ರೋಹಿ ಆದ, ಗುರು ದ್ರೋಹಿಯಾಗಿ ಭೂಮಿ ಮೇಲೆ ಬದುಕಬೇಡ ತಿಳ್ಕೊಂಡು ತನ್ನ ಬಾಣ ತಾನೇ ಹೊಡ್ಕೊಂಡು ಧರಣಿಗೆ ಬಿದ್ದಾನ ಅಂತಕ್ಕಂಥದ್ದು ಇದು ನಮ್ಮ ಹಿರಿಯರು ಹೇಳಿದ ಇತಿಹಾಸಗಳು ಹಿಂಗೆ ಹೇಳ್ತಾವ.
ತಿಳ್ಕೊಂಡು ತಾನೇ ಹೊಡ್ಕೊಂಡು ಧರಣಿಗೆ ಬಿದ್ದ. ಹೌದು ಹೌದು.
ಇದು ಅಲ್ಲ ಅಂದ್ರ ನಿಂಬಲ್ಲಿ ಏನಾರ ಇರ್ತದೆ ನೀವು ಹೇಳ್ಬೋದು, ಅದಕ್ಕೇನು ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ.
ನಮ್ದೇನು ಅಭ್ಯಂತರ ಇಲ್ಲ. ಹೌದು.
ಆಯ್ತ, ಅವರು ಬಹಳ ವಿಚಾರ ಮಾಡಿ ಒಂದೊಂದು ಪ್ರಶ್ನೆಗಳು ಮಾಡ್ತಾರೆ. ಈಗ ನೋಡ್ರಿ, ನಾನು ಕೇಳಿದ ಸಿದ್ಧಾಂತದ ವಿಷಯ ಕೇಳಿದ, ಹೌದಲ್ಲ?
ಹೌದು.
ಅಲ್ಲಿ ಹೋಗಿ ನೋಡಿದ್ರ ಮತ್ ಇವೆಲ್ಲ ತುಕಾಪ್ರಾಯ ಅವ ಯಾರು ಶ್ರಾಪ ಆಗಿದ್ದು ಎಲ್ಲ ಏನು ಸಿಗ್ತಾವ ಅಲ್ಲಿ ಹೋಗಿ ನೋಡಿದ್ರ ಅವ್ರ ಹಿರಿಯರು ಏನ್ ಹೇಳ್ಯಾರ ಅಲ್ಲಿ ಹೋಗಿ ನೋಡಿದ್ರೆ ಸಿಗ್ಬೇಕು, ಸಿದ್ಧಾಂತ ಇರ್ಬೇಕಂತ ಈ ಕಮಿಟಿ ಅವರು ಆಜ್ಞೆ ಮಾಡ್ಯಾರ.
ಸಿಗಬೇಕು
ಇವ್ರು ಕೇಳ್ತಾರ ಹಿಂದಾಗಿ ಹೋಗಿರ್ತಕ್ಕಂಥ ಈಗ ತುಕಾಪುರ ಬಾಣ ಹೊಡೆದಿದ್ದೇನು ಬಾಣ ಸಿಗ್ತತೆ, ಶ್ರಾಪ ಆಗಿದ್ದೇನು ಗೂನ್ ಕೂನ್ ಸಿಗ್ತತ್ತು
ಬೇಕಲ್ಲ.
ಬೇಕಿಲ್ಲ.
ಹೌದು.
ಮತ್ತಿನ್ನೊಂದು ಸಿದ್ಧಾಂತದ ವಿಷಯ ಕೇಳಿದಂತಂದ್ರೆ ಸದ್ದ ನಮಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅವ್ರಿಗೆ ಉತ್ತರ ಬರ್ತಿರ್ಬೇಕದು, ಅಂದ್ರ ಕೇಳ್ತಿರ್ಬೇಕದು, ಬರ್ಲಿಲ್ಲ ಅಂದ್ರ ಕೇಳಬಾರ್ದು.
ಹಾ. ಹೌದು ಹೌದು. ಕೇಳಬಾರ್ದಂಗ. ಹೌದು.
ಈಗ 84 ಮಕ್ಕಳ ಪದಮಗೊಂಡನ ಮಕ್ಕಳ ಹೆಸರು ನಾವು ಕೇಳಿರಿ, ನನಗೆ ಸಿಕ್ಕಿಲ್ಲಪ್ಪ ನಾನು ಬರಲ್ಲ ನೀನೇ ಹೇಳತ್ತಂದ್ರೆ ಏನ್ ಮಾಡ್ತಿದಿ ಈಗ?
ಹಂಗ್ಯಂಗ ಏನ್ ಈಗ ಹೇಳಬೇಕೀಗ. ಹೌದು,
ಎಷ್ಟೊತ್ತಿದ್ರು ನಾವು ನಮಗ್ ಬರಂಗಿಲ್ಲ, ನಾವು ನೋಡಿಲ್ಲ. 84 ಮಕ್ಕಳ ಗುಡಿಗಳು ನಾವು ನೋಡಿಲ್ಲ, ನಮಗೆ ಸಿಕ್ಕಿಲ್ಲ. ನಿಶಕ್ರಿ ಹೇಳತ್ತಂದ್ರ ಸ್ವಾಮಣ ನೀವೇ ಹೇಳಕತ್ತಿರತ್ತ ಮುಂದಿನ ಸಂದಿಗೆ.
ನಾ ತರ್ಬೀರಿ ಆಯ್ಕೆ ಮಾಡಿ ಒಂದ್ ತರ್ಬೀರಿ ನೋಡಿ ಬಂದೀನ್ರಿ ನಾ ಕಡೆ ಕಡೆ.
ಉಳ್ದಿದ್ದು ಯಾರು ಮತ್ತ?
ಉಳ್ದಿದ್ದು ಅವ್ರು ತೋರ್ಸ್ಬೇಕ್ರಲ್ಲ.
ಹಂಗಲ್ಲ, ಅವ್ರು ಎಷ್ಟ್ ಹಾಕದ ಅಟ್ಟಾಕ ಅವ್ರು ಹೇಳ್ತಾರ, ಅವ್ರು ಎಷ್ಟ್ ತಿಳಿತದ ಅಟ್ ಮಾತಾಡ್ತಾರ.
ಹಾ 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 ಹೌದು,
ಅದಕ್ಕಿಂತ ಯಾರ್ಯಾರಿಗೆ ಎಷ್ಟ್ ಹಿಡಿತದ ಅಟ್ಟ ಮಾತಾಡ್ತಾರ, ತಿಳಿದಾರ್ದ ಯಾರಿಗೆ ಮಾತಾಡಕ್ ಬರಂಗಿಲ್ಲ.
ಹಂಗ ಮಾತಾಡಕ್ಕೂ ಬರಂಗಿಲ್ಲ.
ಹಾ, ಅದಕ್ಕೆ ಅವ್ರು ಒಂದು ಮಾತಂದ್ರು, ನಿಮಗ ಕುಣಿಲಾಕ್ ಬರ್ಲಿಕ್ಕೆ ಅಂಗಡಿ ಡೊಂಕ್ ಅನ್ಬ್ಯಾಡ್ರಿ ಅಂತಂದ. ನಮಗ್ ಕುಣಿಲಾಕೆ ಮೊದಲೇ ಬರಂಗಿಲ್ಲ, ನೀವು ಜರ್ ಜರ್ ಕುಣದ್ ತೋರ್ಸಿದ್ರೆ ನಾ ಕುಣ್ಯಾವ.
ನಾವೇ. ಹಾ, ಜೋರ ಕುಣಿಯಪ್ಪ.
ಹಾ, ನೀ ಜರ ಕುಣದ್ ಕುಣದ್ ತೋರ್ಸು, ನಾನು ಜರ ಕೇಳ್ಕೊಂಡು ಆಡ್ತೀನಿ ಅಂತಕ್ಕಂಥ ಮಾತು ಹೇಳಿ.
ಇವ್ಯಾನ ಪಚ್ಚದಾಗ ಬೇಕಾದಂಗ ಇದು ಟೇಜ್ ಚಲೋ ಅದ. ಇದು ಮಣ್ಣಿ ಟೇಜ್ ಗತೆ ಇಲ್ಲ.
ಚಲೋ ಅದ,
ಒಂದ್ ಮಣ್ಣು ಒಂದ್ ಕುಡ್ದ ಕುಣ್ದೇವ ತಳಗಿಳಿತದ. ಇದೇನ್ ತಳಗಿದು ಇಳಿದಂತ ಟೇಜ್ ಇಲ್ಲ.
ಬೇಕಾದಂಗ ಕುಣಿ ಇರ್ಲಿ.
ಬೇಕಾದಂಗ ಕುಣೀರಿ ಇಬ್ರು ಕೂಡಿ ಹಾಡ್ ಕೇಸಿ.
ನಾಲ್ಕು ನುಡಿ ಪದ್ಯ ಹಾಡಿ ನಮ್ಮ ಹಿರಿ ಕಲಾವಿದ್ರು ಚಾನ್ಸ್ ಕೊಟ್ಬಿಡು.
ಓಕೆ, ಜಗನ್ನಾಥ್ ಪೂಜಾರಿ ಅವರು ಅದೊಂದು ಹರಿದಾರ. ಆ ಪೂಜಾರಿಗಳು ಇದೊಂದು ನೀವು ಹರಿಬೇಕಂತೀರೇನು? ನಿಮಗೆ ಕರ್ದು ಇದಂಗ ತಳಿದ್ದ ಮಹಾಪ್ರಭು ನೀವೇಕೆ ಇಲ್ಲಿ? ಮತ್ತೆ ಲಗ್ನ ಎಂದ ಮತ್ತೆ ಏನು?
ಹಾ, ಬಾರ ಮತ್ತೆ ಊರಿಗೆ ಬರಗಾಲ ಬಾಳ ಬಿತ್ತಿ.